Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಅಂದ್ಕೊಂಡಿದ್ದೀನಿ. ಕುಚ್ ವರ್ಕ್ ಕಂಪ್ಲೀಟ್ ಆಗಿತ್ತು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಿಂದಿನ ವ್ಲಾಗಲ್ಲಿ ಜಸ್ಟ್ ಕ್ರೋಶ ವರ್ಕ್ ಅಷ್ಟೇ ಕಂಪ್ಲೀಟ್ ಆಗಿದ್ದಿದ್ದು. ಇವಾಗ ಬೇಬಿ ಕುಚ್ಚನ್ನು ಕೂಡ ಕಟ್ಟಿದ್ದೀನಿ. ಸೊ ಯಾವ ರೀತಿ ಬಂದಿದೆ ಡಿಸೈನ್ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸಿ. ಸಿಂಪಲ್ ಆಗಿರೋ ವರ್ಕು, ಜಸ್ಟ್ ಒಂದು ತ್ರೀ ಅವರ್ಸಲ್ಲಿ ಕಟ್ಟಿ ಮುಗಿಸ್ಬಿಡ್ಬೋದು. ಅವರಿಗೆ ಸಿಂಪಲಾಗೆ ಬೇಕಿತ್ತು ಅಂಥೇಳಿ ಸಿಮ್ ಕಟ್ಟಿರೋ ಅಂಥದ್ದು. ಹೇಗಿದೆ ಕಮೆಂಟ್ ಮಾಡಿ ತಿಳಿಸಿ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದುಬಿಟ್ಟು ವೆಡಸ್ಡೇ ವೆಡಸ್ಡೇ ಈವ್ನಿಂಗ್. ನಾನು ಹಿಂದಿನ ವ್ಲಾಗೆಲ್ಲ ಹೇಳಿದ್ದೆ ನಿಮಗೆ, ಸಿಟಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಸೊ ಹೋಗೋದಕ್ಕೆಲ್ಲ ರೆಡಿ ಆಗಿದ್ದೀನಿ. ಜೊತೆಗೆ ಸ್ಯಾರಿ ಕೂಡ ಕುಚ್ಚು ಕಂಪ್ಲೀಟ್ ಆಯಿತು. ತೋ ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾದಲ್ಲಿ ಹೆಂಗೆ ಬಂದಿದೆ ಅಂತ ಕಮೆಂಟ್ ಮಾಡಿದ್ದೀನಿ ಸಹಿತ. ಅವ್ರದ್ದು ಎತ್ಕೊಂಡಿದ್ದೀನಿ ಸೀರೆ, ಜೊತೆಗೆ ನಂದು ಒಂದೆರಡು ಸೀರೆ, ನಾ ಅದೇ ನಂದು ಮತ್ತು ಮೇಘನದು ಜಿಗ್ಜಾಗ್ ಫಾಲ್ ಕೊಡಬೇಕಿತ್ತಲ್ಲ, ಸೊ ಆ ಸ್ಯಾರಿನೂ ಕೂಡ ತೊಗೊಂಡಿದ್ದೀನಿ. ಅವತ್ತು ತೊಗೊಂಡಿದ್ದವಳು ಮಳೆ ಬಂತು ಅಂತೇಳಿ ಇಲ್ಲೇ ಬಿಟ್ಬಿಟ್ಟೆ. ಎತ್ಕೊಂಡು ಹೋಗಿ ಕೊಟ್ಬಿಟ್ಟು ಬಂದರೆ ಅದಕ್ಕೆ ಜಿಗ್ಜಾಗ್ ಫಾಲ್ ಎಲ್ಲ ಮಾಡಿ ಇಟ್ಟಿರ್ತಾರೆ, ಅವಾಗ ಹೋಗಿ ನಾನು ಇಸ್ಕೊಂಬರ್ಬೋದು ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಹಾಗೆ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟ ಆಗುತ್ತೆ ನಿಮಗೆಲ್ಲ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್ ಮಾಡಿ. ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಷ್ಟು ಬೇಗ ಟೂ ಕೆ ರೀಚ್ ಆಗೋದಕ್ಕೆ ಹೆಲ್ಪ್ ಮಾಡಿ. ಲೇಟ್ ಆಗಿಬಿಟ್ಟಿದೆ ಆಲ್ರೆಡಿ, ಆರು ಇಪ್ಪತ್ತೇನೋ ಆಗ್ತಾಯಿದೆ, ಹೋಗುವಷ್ಟು ಲೇಟ್ ಆಗಿಬಿಡುತ್ತೆ. ಬನ್ನಿ ಹೋಗೋಣ ಬೇಗ.
ಪ್ರತಿ ಸಲ ಅಲ್ಲಿ ಹೋಗ್ಬೇಕಾದ್ರೆ ಬೇಗನೆ ಹೋಗೋಣ ಅಂಥೇಳಿ ಅಂದ್ಕೊಳ್ತೀನಿ, ಆದರೂ ಕೂಡ ಆಗೋದಿಲ್ಲ. ನನ್ನ ಫ್ರೆಂಡಿಗೆ ಹೇಳ್ತಾನೆ ಇರ್ತೀನಿ ಬೇಗ ಬರ್ತೀನಿ ಅಂತ. ಅದು ಲಾಸ್ಟ್ ಮೂಮೆಂಟಲ್ಲಿ ಚೀಟಿ ಆಗೋ ಟೈಮಿಗೆ ಕರೆಕ್ಟಾಗಿ ಹೋಗ್ತೀನಿ. ಸೊ ಹೋಗಿದ ತಕ್ಷಣ ಚೀಟಿ ಆಯಿತು. ಆದಮೇಲೆ ಎಲ್ಲ ಕುತ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಹೊರಗಡೆ ಮಾತಾಡ್ತಾಯಿದ್ವಿ. ಅಲ್ಲೇನೋ ಜಾತ್ರೆ ಆಗಿತ್ತು ಅಂತೇಳ್ಬಿಟ್ಟು ಈ ಥರ ಲೇಸರ್ ಲೈಟ್ನ ತೊಗೊಂಡು ಬಂದಿದ್ದರು. ಅದರಲ್ಲಿ ಮಕ್ಳುಗಳೆಲ್ಲ ಸೇರಿ ಆಟ ಆಡ್ತಾಯಿದ್ರು. ಖುಷಿ ಆಗುತ್ತೆ ನೋಡೋದಕ್ಕೆ. ಮಕ್ಳುಗಳು ಅವ್ರಿಗೇನೋ ಒಂಥರ ಏನೋ ಸಿಕ್ಬಿಟ್ಟಿದೆ ಕೈಗೆ ಅನ್ನೋ ಥರ ಅವ್ರಿಗೆ ಖುಷಿ ಆಗ್ತಾಯಿತ್ತು. ಆ ಥರ ಬಂದಾಗ ಆ ಥರ ನೋಡೋದು, ದೂರ ಹೋದಾಗ ದೂರ ಓಡೋಗೋದು, ಆ ಥರ. ಅಲ್ಲಿಂದ ಬಂದಮೇಲೆ ನಾನೇನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ನೆಕ್ಸ್ಟ್ ಡೇ ನಮ್ಮ ಮಾವ ಬಂದಿದ್ದರು ಮನೆಗೆ. ಸೊ ಹಾಗಾಗಿ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಮುದ್ದೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಮುದ್ದೆ ಮಾಡೋ ಗ್ಯಾಜೆಟ್ ಎಲ್ಲ ಏನೂ ಇಲ್ಲ. ಮುದ್ದೆ ತಿರುவோದಕ್ಕೆ ಕೋಲು ನಮ್ಗೆ ಬೇಕಂದರೆ ಚಿಕ್ಕ ಪುಟ್ಟ ಅಂದರೆ ನನಗೆ ನನ್ನ ಮಗ ಇಬ್ಬರೇ ತಿನ್ನೋದಲ್ವ. ಸೊ ಹಾಗಾಗಿ ಚಿಕ್ಕ ಚಿಕ್ಕದು ಎರಡು ಇದನ್ನು ಈ ಥರ ಬಾಣಲಿನಲ್ಲೇ ಮಾಡ್ಕೊಂಬಿಡ್ತೀನಿ. ತುಂಬ ಜಾಸ್ತಿ ಎಲ್ಲ ಮಾಡಬೇಕು ಅಂತಂದರೆ ಮುದ್ದೆ ಕೋಲು ಅದೆಲ್ಲ ಇದ್ದರೆ ಬೇಗ ಬೇಗ ಆಗುತ್ತೆ. ಬಟ್ ನಮ್ಮ ಮನೇಲಿ ಇಲ್ಲ. ಸೊ ಅದಕ್ಕೆ ಹಾಗೆ ಹೇಗೋ ಅಡ್ಜಸ್ಟ್ ಮಾಡಿ ಮಾಡ್ತಾಯಿದ್ದೀನಿ. ತೊಗೊಬೇಕು ಅದನ್ನು ಕೂಡ, ನೋಡೋಣ ಯಾವಾಗ ಅದಕ್ಕೆಲ್ಲ ಇದಾಗುತ್ತೆ ಅಂತ. ಇನ್ನೂ ಕೂಡ ಈ ಈ ಒಂದು ಏನಿದೆ ಸಣ್ಣ ಪುಟ್ಟದ್ದು ತೊಗೋಬೇಕು ಅನ್ನೋದೇ ಒಂದು ಇದಾಗ್ಬಿಡುತ್ತೆ, ದೊಡ್ಡ ದೊಡ್ಡದು ತೊಗೊಂಡ್ರು.
ನನ್ನ ಮಗ ಫ್ಯಾನು, ಟಿ ವಿ ಎಲ್ಲ ಹಾಕ್ಬಿಟ್ಟು ಹೋಗ್ಬಿಡೋದು. ನಮ್ಮ ಮಾವ ಬಂದಿದ್ದಾರೆ.
ಟೈಮ್ ಬಂದ್ಬಿಟ್ಟು ಆಗಲೇ ಮೂರು ಗಂಟೆನ ಟೈಮ್ ಮೂರು ಗಂಟೆ ಅಲ್ಲ, ಅದು ಎರಡೂವರೆ ಆಗ್ತಾಯಿಲ್ಲ, ಇನ್ನು ಎರಡು ಮೂವತ್ತೈದು. ಊಟಕ್ಕೆ ಮುದ್ದೆ ಮಾಡಿಬಿಟ್ಟು ಮೋಸಪ್ಪಿನ ಸಾರು ಮಾಡಿದ್ದೀನಿ. ಹಪ್ಪಳ ಕರಿಯೋಣ ಅಂತ ಹೇಳ್ಬಿಟ್ಟು ನಮ್ಮ ಮಾವ ಬಂದಿದ್ದಾರೆ ಇವತ್ತು. ನಿನ್ನೆ ಬಂದಿರಲಿಲ್ಲ, ನಿನ್ನೆ ಏನೋ ಹಾಸ್ಪಿಟ್ಲಿಗೆ ಹೋಗಬೇಕಿತ್ತು ಅಂತ ಹೇಳ್ಬಿಟ್ಟು ಬಂದಿರಲಿಲ್ಲ. ಇವತ್ತು ಬಂದು ಅವರು ಅಡ್ವಾನ್ಸ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಹೋದರು. ಅದಕ್ಕೋಸ್ಕರ ಅಂತ ಬಂದಿದ್ರಲ್ಲ, ಹಾಗೆ ಅಡುಗೆ ಮಾಡಿದೆ ಮೋಸಪ್ಪಿನ ಸಾರು ಮತ್ತು ಮುದ್ದೆ. ಇದು ಹಪ್ಪಳ ಮಾಡೋಣ ಅಂದ್ಬಿಟ್ಟು ಸಂಡಿಗೆ ತೊಗೊಂಬಂದಿದ್ದು, ಡಿಮಾರ್ಟಲ್ಲಿ ತೊಗೊಂಬಂದಿದ್ದಂಥದ್ದು. ಈಗ ಮಾಡಿಬಿಟ್ಟು ಊಟಕ್ಕೆ ಕೊಡಬೇಕು. ಮಾರ್ನಿಂಗಿಂದ ಅವ್ರು ಬಂದಿದ್ರಲ್ವ, ಅದಕ್ಕೋಸ್ಕರ ನಾನು ವೀಡಿಯೋನೇ ಮಾಡ್ಕೊಂಡಿಲ್ಲ. ಅವ್ರ ಹತ್ರನೇ ಮಾತಾಡ್ಕೊಂಡು ಅದು ಇದು ಇದು ಮಾಡ್ಕೊಂಡು ಇದ್ದಿದ್ದಾಯಿತು. ಕೆಲಸ ಮುಗಿಯೋಷ್ಟ್ರಲ್ಲಿ ಅವ್ರು ಬಂದರು, ಆಮೇಲೆ ಅವ್ರ ಜೊತೆ ಇತ್ತು. ಈಗ ಮೇಲೆ ಹೋಗಿದ್ದಾರೆ ನೋಡ್ಕೊಂಡು ಬರೋದಕ್ಕೆ. ಪೇಂಟ್ ಎಲ್ಲ ಆಗಿತ್ತಲ್ಲ ಫುಲ್ಲು, ನೋಡ್ಕೊಂಬರಕ್ಕೆ ಹೋಗಿದ್ದಾರೆ. ಒಂದ್ಸಲ ಬರೋ ಅಷ್ಟರಲ್ಲಿ ಎಣ್ಣೆ ಬರೋ ಅಷ್ಟರಲ್ಲಿ ಹಪ್ಪಳ ಕರೆದ್ಬಿಟ್ಟು ಆಮೇಲೆ ಊಟಕ್ಕೆ ಕೊಡ್ತೀನಿ. ನನ್ನ ಕೆಲಸ ಆಯಿತು. ಹಪ್ಪಳನೂ ಕತ್ತಿದ್ದು, ಮುದ್ದೆನೂ ಮಾಡಿದ್ದು, ಸಾರು ಮಾಡಿದ್ದು, ಅನ್ನನೂ ಮಾಡಿದ್ದು. ಅವ್ರು ಯಾವಾಗ ಬರ್ತಾರೋ ನೋಡಬೇಕು. ಅವ್ರು ಯಾವ್ದಾದ್ರು ಒಂದು ಕೆಲಸ ಇಟ್ಕೊಬಿಟ್ರೆ ಅದು ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ಬರಲ್ಲ. ಅದಕ್ಕೆ ನನ್ನ ಮಗನ ಕೈ ಹೇಳಿ ಕಳಿಸ, ಮುದ್ದೆ ತಣ್ಣಗಾಗ್ಬಿಟ್ರೆ ಚೆನ್ನಾಗಿರಲ್ಲ. ಅದಕ್ಕೆ ಇಷ್ಟೋ ತನಕ ಇಲ್ಲೇ ಇದ್ರು, ಇವಾಗ ಮನೆ. ಇದು ಡಿಮಾರ್ಟಲ್ಲಿ ತೊಗೊಂಬಂದಿರೋವಂಥದ್ದು ಸಂಡಿಗೆ. ಅಲ್ಲೇ ಬಾಬಿನಲ್ಲಿ ಹಾಕಿಟ್ಟಿರ್ತಾರೆ. ಜೊತೆಗೆ ನನ್ನ ಟ್ರೈಪಾಡ್ ಕೂಡ ರಿಸೀವ್ ಆಗಿದೆ, ಇನ್ನೂ ಓಪನ್ ಮಾಡಿಲ್ಲ. ಓಪನ್ ಮಾಡಿಬಿಟ್ಟು ಆಮೇಲೆ ಶುರು ಹಚ್ಕೊಳ್ಳೋಣ ಅಂತ ಹೇಳಿ ವೀಡಿಯೋ ಮಾಡೋದನ್ನ. ಸೊ ಇನ್ನೂ ಓಪನ್ ಮಾಡಿಲ್ಲ, ಅಲ್ಲಿ ಬಂದಿರೋದು ಹಂಗೆ ಇಟ್ಬಿಟ್ಟು ಕೆಲಸ ಮಾಡ್ತಾಯಿದ್ದೆ. ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡೋ ಅಷ್ಟರಲ್ಲಿ ಮಾವ ಬಂದರು. ಅವರು ಬಂದಮೇಲೆ ಒಂದು ಅರ್ಧ ಗಂಟೆ ಆದಮೇಲೆ ಅವ್ರು ಇವರು ಬಂದರು, ಬಾಡಿಗೆಗೆ ರೆಂಟಿಗಿದ್ದವ್ರು ಬಂದರು. ಅವರು ಎಲ್ಲ ಕ್ಲಿಯರ್ ಮಾಡ್ಕೊಂಡು ಹೋದರು. ಅದಾದಮೇಲೆ ಅಡುಗೆ ಮಾಡಿದ್ದು ನಾನು.
ಬಂದಿದ್ದ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತಿದ್ದು ಊಟ ಎಲ್ಲ ಮಾಡಿಕೊಂಡು ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಆಮೇಲೆ ಮನೆಗೆ ಹೊರಟರು ಅವರು. ಅದನ್ನೆಲ್ಲ ನಾನೇನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಯಾಕೆಂದರೆ ಕಂಟಿನ್ಯೂಸ್ ಆಗಿ ತ್ರೀ ಡೇಸಿಂದ ಬರ್ತಾಯಿದ್ರಲ್ವ, ಸೊ ಡೈಲಿ ಅದನ್ನೇ ಏನು ವೀಡಿಯೋ ಮಾಡ್ಕೊಳ್ಳೋದು ಅಂತ ಹೇಳಿಬಿಟ್ಟು ಅದೇನು ವೀಡಿಯೋ ಮಾಡಿಲ್ಲ. ಅದನ್ನೇ ಎಲ್ಲ ಹೇಳಿಬಿಟ್ಟು ಹಿಂಗೆ ಹಿಂಗೆ ಮಾಡಿ ಹಿಂಗೆ ಹಿಂಗೆ ಮಾಡಿ ಅಂತೆಲ್ಲ ಹೇಳಿಬಿಟ್ಟು ಅವರು ಕೂಡ ಹೊರಟರು ಮನೆಗೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಮೆಂತ್ಯ ಗೊಜ್ಜನ್ನು ಮಾಡಿದ್ದೆ. ಅದ್ರ recipe ನ ಕ್ವಿಕ್ಕಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ಬಂದುಬಿಟ್ಟು ಕ್ವಿಕ್ಕಾಗಿ ಮಾಡ್ಬೋದು, ಜೊತೆಗೆ ಆರೋಗ್ಯಕರ ಕೂಡ ಹೌದು. ಮೆಂತ್ಯ ಯೂಸ್ ಮಾಡಿರೋದ್ರಿಂದ ಆರೋಗ್ಯಕರವಾಗಿರುತ್ತೆ. ಸೊ ಮಾಡೋದು ಹೇಗೆ ಅಂತ ಹೇಳಿದ್ರೆ, ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಕಡಲೆಬೇಳೆನ ಹಾಕ್ಕೊಂಡು ಸ್ವಲ್ಪ ಫ್ರೈ ಆದಮೇಲೆ ಉದ್ದುದಕ್ಕೆ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿದ್ದೀನಿ. ಇನ್ನೊಂದು ಇಂಗ್ರೀಡಿಯೆಂಟ್ ಅದು ಮಿಸ್ ಆಗಿದೆ, ಏನಪ್ಪ ಅಂತ ಹೇಳಿದ್ರೆ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಳ್ಬೇಕು, ಅವಾಗ ಸೂಪರಾಗಿರುತ್ತೆ ಟೇಸ್ಟು. ಬಟ್ ಇಲ್ಲಿ ಸ್ಕಿಪ್ ಆಗಿದೆ. ಸೊ ಇದಿಷ್ಟು ಫ್ರೈ ಆದಮೇಲೆ ಹುಣಸೆಹಣ್ಣಿನ ರಸನ ಒಂದು ಅರ್ಧ ಬಟ್ಲಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಕೂಡ ಒಂದು ಟೂ ಮಿನಿಟ್ಸ್ ಫ್ರೈ ಮಾಡ್ಕೊಂಡು ಆದಮೇಲೆ ಹುರಿದಿಟ್ಕೊಂಡಿರೋವಂಥ ಮೆಂತ್ಯ, ಒಂದು ಟೀ ಸ್ಪೂನಷ್ಟು ಮೆಂತ್ಯನ ಹುರಿದು ಪುಡಿ ಮಾಡಿಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಎಲ್ಲ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಸಾಂಬಾರು ಪುಡಿ, ನಾನು ಏನು ಸಾಂಬಾರಿಗೆ ಹಾಕ್ತೀನಲ್ವ ಆ ಪುಡಿನ ಕೂಡ ಒಂದು ಅರ್ಧ, ಒಂದು ಕಾಲು ಕಪ್ಪಲ್ಲಿ ಅರ್ಧ ಹಾಕ್ಕೊಂಡು ಇದನ್ನು ಕೂಡ ಇದು ಮಾಡ್ತಾಯಿದ್ದೀನಿ. ಲಾಸ್ಟಿಗೆ ನಿಮಗೆ ರುಚಿಗೆ ತಕ್ಕಾಗೆ ಉಪ್ಪನ್ನ ಕೂಡ ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು. ಸೊ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಇದಿಷ್ಟು ಆದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ mentya gojju ರೆಡಿ ಆಗುತ್ತೆ. ಇದನ್ನು ನಾವು ಅನ್ನಕ್ಕೆ ಕಲಿಸ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ ಅಂತೇಳಿ ಹೇಳ್ತೀನಿ.
ಕೂದಲು ಸರಿ ಮಾಡ್ಕೊಳ್ಳೋದು. ನಾವು ಬಂದಿದ್ದೀವಿ ಫಸ್ಟ್ ಟೈಮ್ ಬೆಣ್ಣೆ ಮಸಾಲೆ ದೋಸೆ ಅಂಗಡಿಗೆ. ಅಲ್ಲಿ ಹೋಳಿಗೆನೂ ಇದೆ ಅಂತ ಹೇಳಿದ್ರು. ಸೊ ಟೇಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ ಯಾವ ರೀತಿ ಇದೆ ಅಂತ ಹೇಳಿ. ಫಸ್ಟ್ ಟೈಮ್ ಬಂದಿರೋದು ಇಲ್ಲಿಗೆ ನಾವು. ನಾನು ಬಂದ್ಬಿಟ್ಟು ಬೆಣ್ಣೆ ಮಸಾಲೆ ದೋಸೆ ಆರ್ಡ್ರ್ ಮಾಡಿದ್ದೀನಿ. ಇವರಿಬ್ರು ಏನು ಆರ್ಡ್ರ್ ಮಾಡಿ, ನೀವೇನು ಮಾಡ್ರೆ?
ನಾನು ಅಷ್ಟೇ.
ಬೆಣ್ಣೆ ಮಸಾಲೆ ದೋಸೆ, ಅವರು ಸೆಟ್ ದೋಸೆ. ಅವ ಎಲ್ಲಿ ಬಂದು ಸೆಟ್ ಸೆಟ್ ದೋಸೆ.
ಬೆಣ್ಣೆ ಸೆಟ್ ದೋಸೆ.
ಆಮೇಲೆ ಅದ್ರ ಜೊತೆಗೆ ಒಂದು ಕಾಯಿ ಒಬ್ಬಟ್ಟು, ತುಪ್ಪ, ಬಿಸಿ ತುಪ್ಪ ಮಾಡಿದ್ದೀವಿ. ನೋಡೋಣ ಹೆಂಗಿರುತ್ತೆ ಟೇಸ್ಟ್. ನಾವು ತಿಂದ್ಬಿಟ್ಟು ಹೇಳ್ತೀವಿ. ಹ್ಞೂ ಇವಾಗ ತಿಂದ್ಬಿಟ್ಟು ಟೇಸ್ಟ್ ಹೇಳಿ ಹೆಂಗಿದೆ ಅಂತ.
ತುಂಬ ಫೈನ್ ಆಗಿ.
ಅವೆಲ್ಲ ಎಲ್ಲ ಇರೋದನ್ನ ಹೇಳು. ಅಲ್ಲಿ ಇರೋ ತುಪ್ಪ ಎಲ್ಲ ನೀನೇ ತಿನ್ಕೊಬಿಡು. ಚೆನ್ನಾಯ್ತಾ? ನಾನು ತಿಂತೀನಿರೋ, ಪಪ್ಪಂಗೂ ಕೊಡು.
ಒಬ್ನಿಗೆ ಏ ಒಬ್ನಿಗೆ ನಾನು ತಿನ್ನಲ್ಲ ಬಿಡು, ತುಪ್ಪ ಹಾಕ್ಬೇಕು.
ಏಕೆ ತುಪ್ಪ ಹಾಕ್ಬಿಟ್ಟವ್ರೆ ಅಂತನಾ?
ಹಾಂ.
ಆಹಾ, ಬಿಸಿ ಬಿಸಿ ಇದೆ.
ಏ ಬಾಬಾ.
ನೀವು ಮೋಸ್ಟ್ಲಿ ಮೈದಾ ಹಾಕಿಲ್ಲ, ಅವರು ಗೋಧಿ ಹಾಕಿದ್ದಾರೆ ಅನ್ಕೋತೀನಿ.
ಡಿಫ್ರೆಂಟ್ ಆಗಿದೆ.
ಸ್ವೀಟ್ ಕಮ್ಮಿ ಅನಿಸ್ತದೆ ನಿಮಗೆ.
ಹ್ಞೂ. ನಾನು ತುಪ್ಪ ಕೂಡ
ಹ್ಞೂ ಟೇಸ್ಟ್ ಚೆನ್ನಾಗಿದೆ, ಬಟ್ ಸ್ವೀಟ್ ಕಮ್ಮಿ ಅನ್ನಿಸ್ತು.
ಬಾಡಿ ಎಲ್ಲ ಬ್ಲ್ಯಾಕ್ ಆಗ್ಬಿಟ್ಟೈತೆ.
ಬಟ್ ಮೈದಾ ಹಾಕಿಲ್ಲ, ಚಾ ಗೋಧಿ ಹಿಟ್ಟು ಹಾಕಿದ್ದಾರೆ ಅನಿಸ್ತಾ ಇದೆ ನನಗೆ.
ಬ್ಲ್ಯಾಕ್ ಎಲ್ಲ. ನಮ್ದು ಸೆಟ್ ದೋಸೆ.
ಸೆಟ್ ಸೆಟ್ಗೆ ದೋಸೆ, ನಿಮ್ಮದು ಸೆಟ್ ಸೆಟ್ಗೆ ದೋಸೆ. ಬಿಸಿ ಬಿಸಿ ಉಫ್ ಉಫ್ ಅನ್ಕೊಂತೀನಿ. ಕೈ ಯಾಕ್ರಿ ರುಬ್ಕೋತಾ ಇದ್ದೀರಾ?
ಬಿಸಿ.
ದೋಸೆ ತಾನೇ ಹುರಿಬೇಕು. ಕ್ರಿಕೆಟ್ ಪ್ರೇಮಿ ತಿನ್ನುವಾಗ ಮುಂದೆ ಕ್ರಿಕೆಟ್ನ ಇಟ್ಕೊಂಡು ತಿಂತಾ ಇರೋದು,
ಸಚಿನ್ ತೆಂಡೂಲ್ಕರ್ ಮಗ ಅಲ್ವಾ, ಅದಕ್ಕೆ.
ಅದಕ್ಕೆ.
ಇವತ್ತೇ ಲಾಸ್ಟ್ ಮ್ಯಾಚ್
ಇಲ್ಲಾಂದ್ರೆ ನೋಡ್ತಾ ಇರ್ಲಿಲ್ವಾ?
ಅವನೇ ಬಂದಿರೋದು ಇವಾಗ.
ಅವರು ಸೆಟ್ ದೋಸೆ ಆರ್ಡ್ರ್ ಮಾಡಿದರು. ಅದಾದಮೇಲೆ ನಮ್ಮ ಮಸಾಲೆ ದೋಸೆ ಕೂಡ ಬಂತು. ಸೊ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಎರಡೂ ಚೆನ್ನಾಗಿತ್ತು. ದೋಸೆನೂ ಟೇಸ್ಟಿಯಾಗಿತ್ತು. ಬಟ್ ಏನಂತ ಹೇಳಿದ್ರೆ ಸ್ವಲ್ಪ ದಪ್ಪ ಅನ್ನಿಸ್ತು ನನಗೆ, ಇನ್ನೊಂದು ಸ್ವಲ್ಪ ಕ್ರಿಸ್ಪಿ ಆಗಬೇಕಾಗಿತ್ತು ಅಂಥೇಳಿ. ರೋಸ್ಟೇನೋ ಆಗಿತ್ತು, ಬಟ್ ಕ್ರಿಸ್ಪಿಯಾಗಿರಲಿಲ್ಲ ಅಷ್ಟೇ. ಅದು ಬಿಟ್ಟರೆ ಟೇಸ್ಟ್ ವೈಸ್ ಓಕೆ ಕೊಡ್ಬೋದು. ಕಾಯಿ ಒಬ್ಬಟ್ಟು ಕೂಡ ಅಷ್ಟೇ, ಅದು ಮೈದಾ ಹಾಕಿಲ್ಲ ಅಂತೇಳಿ ಅಂದ್ಕೊಳ್ತೀನಿ, ಗೋಧಿ ಅಂತಲೇ. ಸೊ ನಾವು ತಿಂದಿದ್ದಂಥದ್ದು ಹೋಟೆಲ್ ಇದು. ಫಸ್ಟು ನಾನು ಅಂದ್ಕೊಳ್ತಾ ಇದ್ದೆ ತುಂಬ ಸಲ ಇಲ್ಲಿ ಹೋದಾಗೆಲ್ಲ ತೊಗೊಳ್ಳೋಣ ತೊಗೊಳ್ಳೋಣ ಅಂಥೇಳಿ. ಬಟ್ ಒಂದು ಸಲ ಖಾಲಿ ಆಗಿಬಿಟ್ಟಿತ್ತು, ಒಂದು ಸಲ ಹೋಗಿ ಹೋಗೋಕ್ಕಾಗಲಿಲ್ಲ, ಆ ಥರ ಪ್ರಾಬ್ಲಮ್ ಆಯಿತು. ಅಲ್ಲಿಂದ ಹಾಗೆ ಬ್ಲೌಸ್ ತರೋಣ ಅಂತ ಕೂಡ ಹೋಗಿದ್ವಿ. ಬ್ಲೌಸ್ ತೊಗೊಂಡು ಮನೆಗೆ ಬಂದಿದ್ದೀನಿ. ಹೇಗಿದೆ ಅಂತೇಳಿ ಮುಂದೆ ಶೇರ್ ಮಾಡ್ತೀನಿ ಆಯಿತಾ.
ಬ್ಲೌಸ್ ತರಕ್ಕೆ ಹೋಗಿದ್ನ, ಅಲ್ಲಿಂದ ಅಲ್ಲಿ ತೊಗೊಂಬಂದೆ ಬ್ಲೌಸ್ನ, ವರ್ಕ್ ಮಾಡಿಕೊಟ್ಟಿದ್ದಾರೆ, ಚೆನ್ನಾಗಿ ಬಂದಿದೆ, ಶೇರ್ ಮಾಡ್ತೀನಿ ಆಯ್ತಾ. ಅಲ್ಲಿ ಯಾರೋ ಒಬ್ರು blouse work ಕೊಡೋಕೇನೋ ಬಂದಿದ್ರು. ಅವರು ಡೋರ್ ಒಳಗಡೆ ಹೋಗಿ ನಿಂತ್ಕೊಂಡಿದ್ರು ಸೈಡಲ್ಲಿ. ಅಲ್ಲಿ ಒಳಗಡೆಯಿಂದ ಒಂದು ಯಪ್ಪ ಬಂದ, ಈಚೆ ಬಂದಿದ್ದಕ್ಕೆ ಸ್ವಲ್ಪ ಜಾಗ ಬಿಡಿ ಅಂತ ಹೇಳ್ಬಿಟ್ಟು ಅವರ ಯಜಮಾನರು ಏನಾರಿ ಚಿನ್ನು ಜಾಗ ಬಿಡು ಚಿನ್ನು, ಅವ್ರಿಗೆ ಈ ಕಡೆ ಬಂದ್ಬಿಡು ಚಿನ್ನು ಅಂತ ಇದ್ರು. ನೀವ್ಯಾಕೆ ನನಗೆ ಅಡ್ಡ ಹೆಸರೆಲ್ಲ ಇಡಲ್ಲ ಆ ಥರ ಚಿನ್ನ ಬಂಗಾರ ಅಂತ?
ನಾನು ಅವ್ರ ಹೆಸರು ಇರೋದೇ ಉಷಾ ಅಂತ, ಉಷಾ ಅಂತ ಕರಿತೀನಿ.
ಅವ್ರಿಗೂ ಹೆಸರು ಇರುತ್ತಲ್ವಾ,
ಅವ್ರು ಅತಿಯಾದ ಪ್ರೀತಿ ತೋರಿಸ್ತಾರೆ.
ಹಂಗ ನಿಮ್ಗಿಲ್ವ ನನ್ನ ಮೇಲೆ ಪ್ರೀತಿ?
ನಾವು ಆ ಥರ ರೋಡಲ್ಲೆಲ್ಲ ಇಲ್ಲ, ಮನೇಲಿ ಮಾತ್ರ.
ಮತ್ತೆ ನನಗೂ ಇಷ್ಟ ನಮ್ಮ ಯಜಮಾನ್ರೆಲ್ಲ ಮುಂದೆ ಚಿನ್ನ ಬಂಗಾರ ಅಂತ ಕರಿಬೇಕು.
ನಮಗೆ
ನೀವ್ ಯಾಕೆ ನನಗೆ ಅಡ್ಡ ಹೆಸರು ಇಡಲ್ಲ?
ಅಡ್ಡ ಹೆಸರು ನಂಗೆ ಗೊತ್ತಿಲ್ಲ,
ಏನಂತ ಕರಿತೀರ ನಾನು ಯಾವಾಗಾದ್ರು?
ಉಷಾ ಅಂತಾನೆ ಕರೆಯೋದು. ಇಲ್ಲ ಮಮ್ಮಿ ಅಂತ ಕರೀತೀನಿ.
ಉಷಾ ಅಷ್ಟೇ, ಮಮ್ಮಿ ಇಲ್ಲಾಂದ್ರೆ
ಉಷಾ.
ಹೋಗಿ ನೀವು ನನ್ಗೆ ಅಡ್ಡ ಹೆಸರು ಬಿಡೋದು ಇಲ್ಲ, ಅದು ಆಗೋದು ಇಲ್ಲ.
ಹ್ಞೂ.
ನಾನು ಆ್ಯಕ್ಚುಲಿ ಏನು ಗೊತ್ತಾ, ನಿನ್ನೆ ಇದು ತರಿಸಿದೆ, ಟ್ರೈಪಾಡ್ ತರಿಸಿದೆ. ಅದನ್ನು ಕೂಡ ನಾನು ಅಯ್ಯೋ ಓಪನ್ ಮಾಡೇ ನೋಡಿಲ್ಲ, ಹೆಂಗೆ ಬಂದಿದೆ ಏನು ಅಂಥೇಳಿ. ನಿನ್ನೆ ಕೂಡ ನಮ್ಮ ಮಾವ ಬಂದಿದ್ರು, ಹಾಗಾಗಿ ನಾನು ಅದರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದೆ. ಮತ್ತು ಅದಾದಮೇಲೆ ಅದು ಇದು ಕೆಲಸ ಅಂತ ಹೇಳ್ಬಿಟ್ಟು ನಾನು ವ್ಲಾಗ್ನೇ ಮಾಡಿರಲಿಲ್ಲ. ಇವತ್ತು ಹೊರಗಡೆ ಪಪ್ಪ ಸೌಂಡ್ ಕಮ್ಮಿ. ಸೊ ಇವಾಗ ಇನ್ನೂ ಕೂಡ ಹಾಗೆ ಇದೆ, ನಾನು ಓಪನ್ನೇ ಮಾಡಿಲ್ಲ. ಈಗ ಬನ್ನಿ ಅದನ್ನು ಓಪನ್ ಮಾಡಿ ನೋಡೋಣ ಹೆಂಗೆ ಬಂದಿದೆ, ಹೆಂಗೆ ರಿಸೀವ್ ಆಗಿದೆ ಅಂತೇಳಿ. ಸೊ ಇದೇ ಟ್ರೈಪಾಡು. ನನ್ನ ಫ್ರೆಂಡ್ ಅಂಗಡಿಲೇ ತೊಗೊಬೋದಾಗಿತ್ತು, ಬಟ್ ಅಲ್ಲಿ ಹೋಗಿ ತೊಗೊಳ್ಳೋ ಅಷ್ಟು ಟೈಮ್ ಇರಲಿಲ್ಲ ಅಂದ್ಬಿಟ್ಟು ಹಾಗೆ ಇದರಲ್ಲಿ ನೋಡ್ತಾ ಇದ್ದೆ ನಾನು, ಆನ್ಲೈನಲ್ಲಿ ನೋಡೋಣ ಅಂತೇಳಿ ನೋಡಿದೆ. ರಿಸೀವ್ ಆಗಿದೆ, ನೋಡೋಣ ಹೆಂಗಿದೆ ಅಂತ. ನನಗೇನೋ ಇಷ್ಟು ಚಿಕ್ಕದ್ರಲ್ಲಿ ಸಾಕಾಗುತ್ತಾ, ಓಪನ್ ಎಲ್ಲ ಆಗಿದೆ. ಸೊ ಇದಕ್ಕೆ ನಾನು ಕೊಟ್ಟಿರೋದು ಬಂದು three twenty four rupees selfie stick with charger ಏನೋ ಕೊಟ್ಟಿದ್ದಾರೆ, ಲೂಸ್ ಆಗಿಬಿಟ್ಟಿದೆ.
ಇದೆ ನಾನು ತರಿಸಿರುವಂಥ ಸೆಲ್ಫಿ ಸ್ಟಿಕ್. ಇದು ಬಂದ್ಬಿಟ್ಟು ಬ್ಯಾಟ್ರಿ ಇದೆ ಅಂತ. ಇದು ಆನ್, ಹಾಂ ಇಲ್ಲಿ ಲೈಟ್ ಬರ್ತಾ ಇದೆ. ಸೊ ಫೇಸ್ಗೆ ಲೈಟ್, ಸೆಲ್ಫಿ ಸ್ಟಿಕ್ಕಲ್ಲಿ ಈ ಥರ ಲೈಟು. ಇದಕ್ಕೆ ಚಾರ್ಜಿಂಗಿಗೆ ಇದು ಇದೇನು ಹೇಳ್ತಾರೆ ಕೇಬಲ್ ಕೂಡ ಕೊಟ್ಟಿದ್ದಾರೆ, ಬ್ಯಾಟ್ರಿ ಇದೆ, ಸೆಲ್ಫಿ ಮಾಡ್ಕೊಂಡು ಲೈಟ್ ಬರುತ್ತೆ. ಓಕೆ ಅಲ್ವಾ? ಇದು ಕೂಡ ಬ್ಲೂಟೂತಲ್ಲೇ ವರ್ಕ್ ಮಾಡೋ ಅಂಥದ್ದು ಅಂತ ಇದೆ. ನೋಡ್ಬೇಕು ಹೆಂಗೆ ಕನೆಕ್ಟ್ ಮಾಡೋದು ಅಂತ. ಇಲ್ಲಿ ಇದು ಕೊಟ್ಟಿರ್ತಾರಲ್ವ ಇನ್ಸ್ಟ್ರಕ್ಷನ್, ಓದ್ಬಿಟ್ಟು ನೋಡ್ತೀನಿ ಹೆಂಗೆ ಏನು ಅಂತ. ಇದಕ್ಕೆ ನಾನು ಕೊಟ್ಟಿರೋದು ಬಂದು three twenty four rupees. Charge ಮಾಡೋದಕ್ಕೆ ಇದು ವಯರ್ ಕೂಡ ಇದೆ, ಬಟ್ ಎಲ್ಲಿ ಹಾಕಬೇಕು ಚಾರ್ಜರ್ನ ಅಂತ ಗೊತ್ತಿಲ್ಲ, ಎಲ್ಲಿ ಹಾಕ್ಬೇಕಿದು. ಬಟ್ ಇದೇನೋ ಸ್ವಲ್ಪ ಆಫ್ ಮಾಡ್ತೀನಿ, ಇದು ಏನೋ ಲೂಸ್ ಲೂಸ್ ಥರ ಅನಿಸ್ತದೆ ನನಗೆ. ನಾನು ಫಸ್ಟ್ ನನ್ನ ಹತ್ರ ಇದ್ದಿದ್ದು ಬಂದ್ಬಿಟ್ಟು ಟೈಟ್ ಇತ್ತಿದ್ದು, ಇದೇನೋ ಇಲ್ಲಿ ಸ್ವಲ್ಪ ತುಂಬ ಲೂಸ್ ಲೂಸ್ ಥರ ಇದೆ, ಗೊತ್ತಿಲ್ಲ ಏನು ಅಂತ. ತ್ರೀ ಸಿಕ್ಸ್ಟಿ ಥರ ಹಿಂಗೆ ರೊಟೇಟೇಬಲು ರೊಟೇಟೇಬಲ್. ಆದರೆ ಚಾರ್ಜರ್ ಎಲ್ಲ ಹಾಕೋದು, ಚಾರ್ಜ್ ಎಲ್ಲ ಹಾಕೋದು
ಲೈಟ್ ಹಾಕು, ಲೈಟ್ ಹಾಕು ಒಮ್ಮೆ ಲೈಟ್.
ಲೈಟ್ ಇಲ್ಲಿದೆ.
ಅದು ನೀನ ಲೈಟ್ ಹಾಕೋತಿದ್ದ.
ಓ ಇದು ಏನು ಗೊತ್ತಾ, ಟೂ ಅಂದರೆ ಡ್ವೆಲ್ ಮೋಡ್ ಆ ಥರ ಹೇಳ್ತಾರಲ್ಲ ಹಂಗೆ. ಒಂದು ಸ್ವಲ್ಪ ಫಸ್ಟ್ ಲೈಟ್ ಆನ್ ಮಾಡಿದ್ರೆ ನೋಡ್ಬೋದು ಡಿಫ್ರೆನ್ಸು. ಫಸ್ಟ್ ಲೈಟ್ ಆನ್ ಮಾಡಿದ್ರೆ ಇಷ್ಟು ಕಾಣ್ತಾ ಇದೆ, ಎರಡನೇ ಲೈ ಎರಡನೇ ಸಲ ಆನ್ ಮಾಡಿದ್ರೆ ತುಂಬ ಬ್ರೈಟಾಗಿ ಬರ್ತಾ ಇದೆ. ಸೊ ಈ ಥರ ಇದೆ ಆಪ್ಷನು. ಇದು ಹೆಂಗೆ ಚಾರ್ಜ್ ಹಾಕೋದು ಅಂಥೇಳಿ ಆಮೇಲೆ ನೋಡ್ತೀನಿ ನಾನು. ಓಕೆ, ಚೆನ್ನಾಗಿದೆ, ಬಟ್ ನೋಡಬೇಕು ಎಲ್ಲಿ ಚಾರ್ಜ್ ಹಾಕೋದು ಏನು. ಸೆಲ್ಫಿ ಸ್ಟಿಕ್ ಇದು ಬಂದಿರೋವಂಥದ್ದು. ಇದು ಚಾರ್ಜ್ ಹಾಕೋದು ಎಲ್ಲಿ ಅಂತ ನೋಡ್ಕೋಬೇಕದು, ಎಲ್ಲಿ ನೋಡೋಣ. ಇನ್ಸ್ಟ್ರಕ್ಷನ್ ಓದಿದ್ರೆ ಗೊತ್ತಾಗುತ್ತೆ ಅನ್ಸುತ್ತೆ. ಸೊ ಇದನ್ನು ಓಪನ್ ಮಾಡಿದ್ದೀನಿ ಇವಾಗ. ಅದನ್ನು ನಾನು ತೊಗೊಂಡಿರೋದು ಬಂದು ತ್ರೀ ಟ್ವೆಂಟಿ ಫೋರ್ ರುಪೀಸ್ ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು. ನೋಡ್ಬೋದು ಕತ್ಲಲ್ಲೂ ಕೂಡ ಎಷ್ಟು ಚೆನ್ನಾಗಿ ಕ್ಯಾಮ್ರಾ ಬರ್ತಾ ಇದೆ.
ಸೊ ನೋಡ್ಬೋದು ಕತ್ಲಲ್ಲೂ ಕೂಡ ಎಷ್ಟು ಚೆನ್ನಾಗಿ ವಿಡಿಯೋ ಆಗ್ತಾ ಇದೆ ಅಲ್ವಾ. ನಾನು ಫುಲ್ಲು ಲೈಟೆಲ್ಲ ಆಫ್ ಮಾಡಿಬಿಟ್ಟಿದ್ದೀನಿ, ಹಾಗೂ ಕೂಡ ವಿಡಿಯೋ ಚೆನ್ನಾಗಿ ಆಗ್ತಾಯಿದೆ. ಮತ್ತು ಅದು ಚಾರ್ಜ್ ಎಲ್ಲಿ ಎಲ್ಲಿ ಅಂತ ಹುಡುಕ್ತಾ ಇದೆ, ಆ ಎಲ್ ಇ ಡಿ ಏನಿದೆ ಅದ್ರ ಮೇಲೇ ಇದೆ ಚಾರ್ಜಿಂಗ್ ಪಾಯಿಂಟು. ಸೊ ಚೆನ್ನಾಗಿದೆ ಅಲ್ಲ, ವರ್ತ್ ಅಂತಲೇ ಹೇಳ್ಬೋದು. ತ್ರೀ ಟ್ವೆಂಟಿ ಫೋರ್ ರುಪೀಸ್ ಕೊಟ್ಟರು ಎಲ್ಲರೂ ಕತ್ಲೆನಲ್ಲಿ ನಾವು ವಿಡಿಯೋ ಮಾಡ್ತೀವಿ ಅಂದರೆ ಬೆಳಕಿಗೋಸ್ಕರ ಕಾಯಬೇಕು ಆ ಥರ ಎಲ್ಲ ಏನೂ ಇಲ್ಲ. ಇವಾಗ ನೋಡ್ಬೋದು ಕತ್ಲೆನಲ್ಲಿ ಆರಾಮಾಗಿ ವಿಡಿಯೋ ಮಾಡ್ಕೊಂಡು ಬರ್ಬೋದು, ಚೆನ್ನಾಗಿದ್ದರೆ ಸಾಕು ಆಯಿತಾ. ನಿಮ್ಗೇನಾದರೂ ಇದರದ್ದು ಲಿಂಕ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾವುದೇ ರೀತಿ ಕೊಲಾಬ್ರೇಷನ್ ಅಲ್ಲ, ನಾನು ತಗೊಂಡಿರೋ ಅಂಥದ್ದನ್ನು ನಿಮಗೆ ಶೇರ್ ಮಾಡ್ತಾ ಇರೋದು. ಸೊ ನೋಡುವ ಈ ಮನೆ ಕತ್ಲೆ ಕತ್ಲೆ ಆಗಿದೆ, ಹಂಗೂ ಕೂಡ ನನ್ನ ಮುಖ ಎಷ್ಟು ಚೆನ್ನಾಗಿ ವಿಡಿಯೋದಲ್ಲಿ ಕಾಣ್ತಾ ಇದೆ. ನಾನು ಬೇಕಿದ್ರೆ ಕೇಳಿ ಲಿಂಕ್ ಕೊಡ್ತೀನಿ. ಈಗೇನು ಒಂದಕ್ಕಿಂತ ಒಂದು ಚೆನ್ನ ಚೆನ್ನಾಗಿರೋ ಸಿಗುತ್ತೆ. ಸೊ ಇದೇನೇ ನಾನು ಬ್ಲೌಸ್ ಕೊಟ್ಟಿರೋ ಅಂಥ ವರ್ಕು ನೋಡ್ಬೋದು ಯಾವ ರೀತಿ ವರ್ಕ್ ಮಾಡಿದ್ದಾರೆ ಅಂತೇಳಿ. ಸೊ ಈ ಥರ ಸಿಂಪಲಾಗಿ ಅಂದರೆ ನಾನು ಯಾವುದೇ ರೀತಿ ಆ ಸ್ಟೋನ್ ಅದನ್ನೆಲ್ಲ ಹಾಕಕ್ಕೆ ಕೇಳಿರಲಿಲ್ಲ, ಸ್ಟೋನ್ ಲೇಸು. ಬಟ್ ಇಲ್ಲಿ ಒಂದೇ ಒಂದು ಲೈನನ್ನು ಹಾಕಿದ್ದಾರೆ ಸ್ಟೋನ್ ಲೇಸು. ಬಟ್ ಇಲ್ಲೆಲ್ಲ ಯಾವುದೇ ರೀತಿ ಕುಂದನ ಆ ಥರ ಇರಲಿಲ್ಲ, ಪ್ಲೈನೇ ಇದ್ದಿದ್ದು. ಇದಕ್ಕೆ ನಾನು ಕೊಟ್ಟಿರುವಂಥ ಪ್ರೈಸ್ ಬಂದು ಫೈವ್ ಹಂಡ್ರೆಡ್ ರುಪೀಸ್. ಕೊಡ್ಬೋದಾ? ಕಮೆಂಟ್ ಮಾಡಿ ತಿಳಿಸಿ ನನಗೆ ಆಯಿತಾ. ಇದು ಫ್ರಂಟಿಗೆ ಮಾಡಿಕೊಟ್ಟಿದ್ದಾರೆ. ಸೊ ಇದು ಬಂದ್ಬಿಟ್ಟು ಫ್ರಂಟ್ ಡಿಸೈನ್, ಇದು ಬಂದು ಬ್ಯಾಕಿಗೆ ಕೊಟ್ಟಿರುವಂಥ ಡಿಸೈನ್ ಮತ್ತು ಸ್ಲೀವ್ಸ್. ಸ್ಲೀವ್ಸ್ ವರ್ಕು ಇಷ್ಟ ಆಯಿತು ನನಗೆ. ಇದೇನೋ ಒಂಥರ ಲೀಫ್ ಥರ ಮಾಡಿಕೊಟ್ಟಿದ್ದಾರೆ, ಸೊ ಇಷ್ಟ ಆಯಿತು ಸ್ಲೀವ್ಸ್ ವರ್ಕ್. ಇದು ಬಂದ್ಬಿಟ್ಟು ಸ್ಲೀವ್ಸ್ಗೆ ನಾನು ಹೇಳಿದ್ದೆ ಶಾರ್ಟ್ ಸ್ಲೀವ್ಸೇ ಅಂತ ಹೇಳ್ಬಿಟ್ಟು, ಏಕೆಂದರೆ ಎಲ್ಲನೂ ಲೆಂತ್ ಲೆಂತ್ ಸ್ಲೀವ್ಸ್ ಹೊಲ್ಸೋಕ್ಕಾಗಲ್ಲ. ಸೊ ಶಾರ್ಟ್ ಸ್ಲೀವ್ಸ್ ಅಂತ ಹೇಳಿದೆ, ಹಾಗಾಗಿ ಇಷ್ಟು ಚಿಕ್ಕದು ಮಾಡಿಕೊಟ್ಟಿದ್ದಾರೆ. ಚೆನ್ನಾಗಿ ಬಂದಿದೆ ವರ್ಕು, ನನಗಂತೂ ಇಷ್ಟ ಆಯಿತು. ಅಲ್ಲಿ ಓಪನ್ ಮಾಡಿ ಅವರು ತೋರಿಸಿದ ತಕ್ಷಣ ಗೊತ್ತಾಯಿತು ನನಗೆ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಸ್ಯಾರಿ ಬಂದ್ಬಿಟ್ಟು ವೈಲೆಟ್ ಕಲರ್ ಅಲ್ವಾ, ಅದಕ್ಕೆ ಸ್ಯಾರಿದೊಂದು ಫ್ಲವರು ಮತ್ತು ಬ್ಲೌಸ್ ಒಂದು ಕಲರ್ ಹಾಕಿ ಮಾಡಿಕೊಟ್ಟಿದ್ದಾರೆ. ಹೇಗೆ ಬಂದಿದೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೀನಿ. ಮತ್ತು ನನ್ನ ಸೆಲ್ಫಿ ಸ್ಟಿಕ್ ಕೂಡ ಬಂದಿದೆ. ಸ್ವಲ್ಪ ಅದ್ರ ಬಗ್ಗೆ ಅಧ್ಯಯನ ಮಾಡ್ಬೇಕು ನಾನು, ಹೆಂಗೆ ಚಾರ್ಜ್ ಮಾಡೋದು ಹೆಂಗೆ ಏನು ಅಂತ ಹೇಳ್ಬಿಟ್ಟು. ಜೊತೆಗೆ ನಮ್ಮನೆ ಹತ್ರ ಇರುವಂಥ ಬೆಣ್ಣೆ ಮಸಾಲೆ ದೋಸೆ ಅಂಗಡಿಗೆ ಹೋಗಿದ್ವಿ. ಅಲ್ಲಿ ಒಬ್ಬಟ್ಟು ಕೂಡ ಇತ್ತು, ಬಟ್ ಒಬ್ಬಟ್ಟು ನನಗೇನು ಅಷ್ಟು ಇಷ್ಟ ಆಗಿಲ್ಲ ಟೇಸ್ಟು. ಏನಂದರೆ ಮೈದಾ ಹಾಕಿಲ್ಲ ಅವರು, ಮೇ ಬಿ ಗೋಧಿ ಹಿಟ್ಟು ಹಾಕಿ ಮಾಡಿರೋ ಅಂಥದ್ದು ಅಂದ್ಕೊಳ್ತೀನಿ ನಾನು. ಕಾಯಿ ಒಬ್ಬಟ್ಟು ಸ್ವೀಟ್ ಇರಲಿಲ್ಲ ಜಾಸ್ತಿ, ಮೀಡಿಯಮ್ ಆಗಿತ್ತು. ಕಾಯಿ ಒಬ್ಬಟ್ಟು ಅಂದರೆ ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ. ಅದಾದಮೇಲೆ ದೋಸೆ ಓಕೆ ಓಕೆ, ಮಾಮೂಲಿ ನಾವು ಹೋಟೆಲೆಲ್ಲ ತಿಂತೀವಲ್ಲ ಮಸಾಲೆ ದೋಸೆ ಆ ಥರ ಟೇಸ್ಟ್ ಇಲ್ಲ, ಬಟ್ ಸ್ವಲ್ಪ ದಪ್ಪ ಇರೋ ಥರ ಇತ್ತು, ಕ್ರಿಸ್ಪಿಯಾಗಿ ಹೊರಗಡೆಯಿಂದ ಬೆಣ್ಣೆ ಎಲ್ಲ ಹಾಕ್ಕೊಟ್ಟಿದ್ರು. ತಿನ್ಕೊಂಡು ಬಂದ್ವಿ, ಓಕೆ ಪರವಾಗಿಲ್ಲ ಅನ್ನಿಸ್ತು ಟೇಸ್ಟು.
ಸೊ ಅದು ನಾನೇನು ಅದೇನೋ ಇದೆ ಆ ಥರ ಏನೂ ಇಲ್ಲ, ಸುಮ್ಮನೆ ಹಾಗೆ ನಾನು ತಿಂದಿದ್ದು ರಿವ್ಯೂ ಹೇಳಿದೆ ಅಷ್ಟೇ, ಹೆಂಗಿದೆ ಅಂತೇಳಿ ನನಗೆ ಏನು ಅನ್ನಿಸ್ತು ಅಂತ. ಅಲ್ಲಿಂದ ಬ್ಲೌಸ್ ತರಕ್ಕೆ ಹೋದ್ವಿ. blouse work ಮಾಡಿರೋದು ನಾನು ನಿನ್ನೆನೇ ಹೋಗಿದ್ದೆ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನಿನ್ನೆ ನಮ್ಮ ಮನೆ ಹತ್ರ ಪವರೇ ಇರಲಿಲ್ಲ, ನನ್ನ ಮೊಬೈಲ್ ಬೇರೆ ಸ್ವಿಚ್ ಆಫು, ಹಂಗಾಗಿ ನಾನು ತೊಗೊಂಡು ಹೋಗೋಕ್ಕೂ ಆಗಲಿಲ್ಲ. ಮೊಬೈಲ್ ಇಲ್ಲೇ ಚಾರ್ಜ್ ಹಾಕ್ಬಿಟ್ಟು ಇಟ್ಬಿಟ್ಟು ಹೋಗಿದ್ದೆ, ಅಟ್ಲೀಸ್ಟ್ ಕರೆಂಟ್ ಬಂದಿದ್ರೆ ನಾನು ಬರೋ ಅಷ್ಟು ಚಾರ್ಜ್ ಆಗಿರುತ್ತೆ ಅಂತ. ಬಟ್ ಕರೆಂಟ್ ಬಂದಿದ್ದು ಕೂಡ ಲೇಟು, ನನ್ನ ಮೊಬೈಲ್ ಚಾರ್ಜ್ ಆಗಿರಲಿಲ್ಲ. ಸೊ ಹಾಗಾಗಿ ನಾನೇನು ವ್ಲಾಗ್ ಮಾಡ್ಕೊಳ್ಳಿಲ್ಲ. ಬೆಳಗ್ಗೆ ಮಾಮೂಲಿ ಕೆಲಸ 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 ಹಿಂಗೆ ಆಗಿ ವಿಡಿಯೋ ಎಡಿಟಿಂಗ್ ನಾನು ಒಂದು ಮೂರು ದಿವಸದಿಂದ ಆಲ್ರೆಡಿ ವಿಡಿಯೋ ಹಾಕಿರಲಿಲ್ಲ, ಎಡಿಟ್ ಮಾಡೋದಿತ್ತು ಅದೆಲ್ಲ ಇತ್ತು ಅಂದ್ಬಿಟ್ಟು ವಿಡಿಯೋನೂ ಕೂಡ ಮಾಡಿಲ್ಲ. ಹಾಗೆ ಇವತ್ತು ಹೋಗಿದ್ನಲ್ಲ, ನೆನ್ನೆ ಹೋಗಿದ್ದಾಗ ಅವರು ಇಲ್ಲ ರೆಡಿ ಆಗಿಲ್ಲ, ನಾಳೆ ಬನ್ನಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಇವಾಗ ಹೋಗಿ ತೊಗೊಂಡು ದೋಸೆ ತಿನ್ಕೊಂಡು ಮನೆಗೆ ಬಂದು ಈಗ ಟ್ರೈಪಾಡ್ ಕೂಡ ಬಿಚ್ಚಿ ನೋಡಿದೆ. ಸೊ ಟ್ರೈಪಾಡ್ ಕೂಡ ಓಪನ್ ಮಾಡಿ ನೋಡಿದೆ, ನನಗೇನೋ ಇಷ್ಟ ಆಯಿತು, ಓಕೆ. ಇನ್ನೇನು ಅದಕ್ಕೆ ಏನೋ ಮಿಸ್ಟೇಕ್ ಇಲ್ಲ ಅಂದರೆ ನಾವು ರಿಟರ್ನ್ ಹಾಕೋಕ್ಕಾಗಲ್ಲ, ಅದು ತೋರಿಸಿದ ಏನು ಡಿಸ್ಕ್ರಿಪ್ಷನ್ ಇದೆ ಅದ್ರ ಪ್ರಕಾರನೇ ಇದೆ ಅನ್ನೋದಕ್ಕೆ ಅಂದ್ಕೊಂಡು ಇದು ಮಾಡಿರೋದು. ಅದ್ರ ಜೊತೆಗೆ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೊಸ ವ್ಲಾಗ್ನ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ಈ ವಿಡಿಯೋ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಮತ್ತೆ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಬೇಗ ಟು ಕೆ ರೀಚ್ ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತೇಳಿ ಕೇಳ್ಕೊಂಡು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.